ಈ ಕಲರ್ ಎಲ್ಲರಿಗೂ ಇಷ್ಟ ಆಗೋಂಥ ಕಲರ್ ಅಲ್ಲ ಸರ್ ಇದು? ಹಾಂ, ಹ್ಞೂ. ಬ್ಲೌಸ್ ರನ್ನಿಂಗಲ್ಲಿ ಬರುತ್ತೆ. ಹ್ಞೂ.
Self.
Hello ಎಲ್ರಿಗೂ ನಮಸ್ಕಾರ. Welcome back to my channel Chaithra deep vlogs in Kannada. Friends, ಇವತ್ತು ನಾನಿದ್ದೀನಿ ಹುಬ್ಳಿ ದಾಜಿಬಾನ್ ಪೇಟೆಯಲ್ಲಿ the famous Gangavathi silk ಪ್ಯಾಲೇಸ್ನಲ್ಲಿ. So already ನಾನು ಪಾರ್ಟ್ 1ನಲ್ಲಿ ಇವರ ಸಿಲ್ಕ್ ಸ್ಯಾರೀಸ್ ಕಲೆಕ್ಷನ್ಸ್ನ ನಾನು ಶೇರ್ ಮಾಡಿದ್ದೀನಿ. ಸೊ ಇದು ಪಾರ್ಟ್ 2 ವ್ಲಾಗ್ ಆಗಿರುತ್ತೆ. ಅದ್ರ ಆಪೋಸಿಟೇ ಗಂಗಾವತಿ ಸಿಲ್ಕ್ ಪ್ಯಾಲೇಸ್. ಆಲ್ರೆಡಿ ನಾನು ಹೇಳಿದಾಗೆ ಎರಡು ಗಂಗಾವತಿ ಸಿಲ್ಕ್ ಪ್ಯಾಲೇಸ್ ಇದೆ, ದೊಡ್ಡ ದೊಡ್ಡ ಶಾಪು ಆಪೋಸಿಟ್ಟು. ಕ್ರೌಡ್ನ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಎರಡು ಶಾಪ್ನ ಇವರು ಲೊಕೇಟ್ ಮಾಡಿದ್ದಾರೆ. ಸೊ ಇಲ್ಲಿ ಬಂದರೆ ರೆಡಿಮೇಡ್ ಬ್ಲೌಸಸ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಅದು ಜಸ್ಟ್ 200 ರುಪೀಸ್ಗೆ ಇವರು ಬ್ಲೌಸಸ್ನ ಆಫರ್ ಮಾಡಿದ್ದಾರೆ. ಸೊ ಮೆಷಿನ್ ವರ್ಕ್ಸ್ ಆಗಿರುತ್ತೆ. ಸೊ ನೀವು ಬೇಕಿದ್ರೆ ಅದ್ರ ಕಲೆಕ್ಷನ್ಸ್ನ ಕೂಡ ನೀವು ಇಲ್ಲಿ ನೋಡ್ಬೋದು. ಗಂಗಾವತಿ ಸಿಲ್ಕ್ ಪ್ಯಾಲೇಸಲ್ಲಿ ತುಂಬಾ ಆಫರ್ಡಬಲ್ ಪ್ರೈಸಸ್ನಲ್ಲಿ ಕೊಡ್ತಾ ಇದ್ದಾರೆ. ಸೊ ಇವತ್ತಿನ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ನಾನು ಹೇಳ್ದಾಗೆ puremysoresilksarees ಕಲೆಕ್ಷನ್ಸ್ನ ಇವತ್ತಿನ ವ್ಲಾಗ್ನಲ್ಲಿ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಸೊ ಅದರಲ್ಲೂ 40% ಆಫ್ನ ಕೊಡ್ತಾ ಇದ್ದಾರೆ. ಫಸ್ಟ್ ಟೈಮ್ ಮೈಸೂರ್ ಸಿಲ್ಕ್ ಸ್ಯಾರೀಸ್ನ 40% ಆಫಲ್ಲಿ ಕೊಡ್ತಾ ಇರುವಂಥ ಶಾಪು ಅದೇ ಹುಬ್ಳಿಯ ನಮ್ಮ famous Gangavathi silk palace collections. So ಬನ್ನಿ, ಇಲ್ಲಿ ಕಲೆಕ್ಷನ್ಸ್ ಏನೇನಿದೆ, ಯಾವ್ಯಾವ ಥರ ಇರುತ್ತೆ ಆ್ಯಂಡ್ ಪ್ರೈಸ್ ರೇಂಜ್ ಏನಿರುತ್ತೆ ಎಲ್ಲವನ್ನು ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನೀವು ಯಾರಾದರೂ ವ್ಲಾಗ್ನಲ್ಲಿ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನಾದರೂ ಹೇಳಬೇಕನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. ಫ್ರೆಂಡ್ಸ್, ಗಂಗಾವತಿ ಸಿಲ್ಕ್ ಪ್ಯಾಲೇಸ್ನಲ್ಲಿ ಕಸ್ಟಮರ್ಸ್ಗೆ ತುಂಬ ಒಳ್ಳೆ ಅಟೆನ್ಷನ್ಸ್ನ ಕೊಡ್ತಾರೆ. ಸೊ ಎಕ್ಸ್ಪೆಷಲಿ ಸ್ಟಾಫ್ಸು ಫಸ್ಟು ನಮಗೆ ಏನು ಡಿಸೈನ್ಸಲ್ಲಿ ನಾವು ಹುಡುಕ್ತಾ ಇದ್ವಿ, ಸೊ ಪ್ರೈಸ್ ರೇಂಜ್ ಏನಿರುತ್ತೆ, ಯಾವ ಕಲರ್ ಬೇಕು, ಅಥವಾ ಲೇಟೆಸ್ಟಾಗಿ ಏನಾದ್ರು ಇದ್ದರೆ ಅದನ್ನು ನಾವು ಡಿಸ್ಪ್ಲೇ ಮಾಡೋದ ಕ್ಲಿಯರಾಗಿ ನಾವು ಫಸ್ಟು ತಿಳ್ಕೊತಾರೆ. ಸೊ ಅದಾದಮೇಲೆ ಡಿಸ್ಪ್ಲೇ ಮಾಡ್ತಾ ಹೋಗ್ತಾರೆ. ನೀವು ನೋಡ್ತಾ ಇರ್ಬೋದು, ಈ ಪ್ರೈಸ್ ಎಷ್ಟಿದೆ, ಇದು ಈ ಥರ ಬಾರ್ಡರ್ ಇರುತ್ತೆ, ಇದನ್ನು ನೋಡಿ, ಇದು ನ್ಯೂ ಅರೈವಲ್ಸ್ ಅಂದ್ಬಿಟ್ಟು ಅವರು ನನಗೆ ತೋರಿಸ್ತಾ ಇದ್ದಾರೆ. ಆದರೆ ನಾವು ನೋಡ್ತಾ ಇದ್ದಿದ್ದು ಇಷ್ಟು ಕಡೆ ಎವ್ರಿ ವೀಕ್ ಅಪ್ಡೇಟ್ ಆಗ್ತಾಯಿತ್ತು. ಸೊ ಈ ಶಾಪಲ್ಲಿ ಎವ್ರಿ ಡೇ ಸ್ಟಾಕ್ಸು ಅಪ್ಡೇಟ್ ಆಗ್ತಾ ಇರುತ್ತೆ. ಪ್ರತಿಯೊಂದು ಕಲೆಕ್ಷನ್ಸ್ ಕೂಡ ಎವ್ರಿ ಡೇ ಅಪ್ಡೇಟ್ ಮಾಡ್ತಾರೆ ಇಲ್ಲಿ. ಸೊ ಹಾಗೆ ಗಂಗಾವತಿ ಸಿಲ್ಕ್ ಪ್ಯಾಲೇಸಲ್ಲಿ ಹೋಲ್ಸೇಲ್ ರೀಟೇಲ್ ಎರಡೂ ಕೂಡ ಸಿಗುತ್ತೆ. ನೀವು ಯಾರಾದರೂ ಬಿಸ್ನೆಸ್ ಮಾಡ್ತೀನಿ ಅಂದ್ರೂ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಇವರು ಕೊಡ್ತಾ ಇದ್ದಾರೆ. ಹಾಗೆ ನೀವು ರೀಟೇಲ್ ಆಗಿ ನಿಮ್ಮ ಫಂಕ್ಷನ್ಸ್ಗೆ ಏನಾದರೂ ಬೈ ಮಾಡ್ತೀನಿ ಅಂದರೆ ರೀಟೇಲಲ್ಲೂ ಕೂಡ ನೀವು ಇಲ್ಲಿ ಬೈ ಮಾಡ್ಬೋದು. ಅದಷ್ಟೇ ಅಲ್ಲ, ಈ ವಿಡಿಯೋನ ನೋಡಿ ನೀವು ಗಂಗಾವತಿ ಸಿಲ್ಕ್ ಪ್ಯಾಲೇಸ್ನಲ್ಲಿ ಶಾಪಿಂಗ್ನ ಮಾಡ್ತೀನಿ ಅಂತಂದರೆ ಇನ್ಸ್ಟೆಂಟಾಗಿ 10% ಡಿಸ್ಕೌಂಟ್ನ ಕೂಡ ಇವರು ಆ್ಯಡ್ ಮಾಡಿ ಕೊಡ್ತಾರೆ. ಸೊ ಇವ್ರದ್ದು ಏನಾದರೂ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಇವರ ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ, ನೀವು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಲ್ರೆಡಿ ನಾನು ಹೇಳ್ದಾಗೆ ಹೋಲ್ಸೇಲ್ ರಿಟೇಲ್ ಎರಡೂ ಕೂಡ ಇದೆ. ನೀವು ಬಿಸ್ನೆಸ್ ಮಾಡ್ತೀನಿ ಅಂದ್ರೂ ಕೂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೋಲ್ಸೇಲಾಗೂ ಕೂಡ ನೀವು ಬೈ ಮಾಡ್ಬೋದು.
ಫ್ರೆಂಡ್ಸ್, ಇವಾಗ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ನೀವೆಷ್ಟು ಮೈಸೂರು ಕ್ರೇಪ್ ಸಿಲ್ಕ್ ಸೀರೆಗಳನ್ನ ನೋಡ್ಕೊಂಬಂದ್ರಿ, ಅದಷ್ಟು ಕೂಡ ನಿಮಗೆ 80 GSM ಆಗಿರುತ್ತೆ. ಸೊ ಇದೆಲ್ಲವೂ ಕೂಡ ನಿಮಗೆ ಜಸ್ಟ್ 4500 ರೇಂಜಲ್ಲಿ ಸಿಗ್ತಾ ಇದೆ. ಅದರಲ್ಲೂ ಕೆಲವೊಂದು ಬಂದ್ಬಿಟ್ಟು ನಿಮಗೆ 4080 ರುಪೀಸ್, 4200, 4300 ಈ ಥರ ಪ್ರೈಸ್ ವೇರಿ ಆಗುತ್ತೆ. ಬಟ್ ನಿಮಗೆ ಆಜು ಬಾಜು ಆದರೆ 4500ರಲ್ಲಿ ನಿಮಗೆ 80 GSM sari, beautiful ಆಗಿರುವಂಥ ಸ್ಯಾರಿನ ನೀವು ಇಲ್ಲಿ ಗಂಗಾವತಿ ಸಿಲ್ಕ್ ಪ್ಯಾಲೇಸಲ್ಲಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಬ್ಲೌಸ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಲ್ವಾ? ನಿಜವಾಗ್ಲೂ ವೇರ್ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತಂದರೆ, ನಿಮಗೇನಾದರೂ ವಿಡಿಯೋದಲ್ಲಿ ಸ್ಯಾರಿ ಇಷ್ಟ ಆಯಿತು, ಅದೇ ಥರ ಸ್ಯಾರಿ ನಿಮಗೆ ಬೇಕಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಕೂಡ ನೀವು ಶಾಪ್ಗೆ ಹೋಗಿ ಪರ್ಚೇಸ್ ಮಾಡ್ಬೋದು. ಆಲ್ರೆಡಿ ನಾನು ಹೇಳ್ದಾಗೆ ಎವ್ರಿ ಡೇ ಮೈಸೂರು ಕ್ರೇಪ್ ಸಿಲ್ಕ್ಸಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ನಿಮ್ಗೆ ಖಂಡಿತವಾಗ್ಲೂ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳು ನಿಮಗೆ ಸಿಗುತ್ತೆ. ನಾನಿಲ್ಲಿ ಒಂದಷ್ಟು ಕಲೆಕ್ಷನ್ಸ್ನ ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಬಟ್ ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಇನ್ನೂ ಒಳ್ಳೆ ಕಲೆಕ್ಷನ್ಸ್ನ ಕೂಡ ನೀವು ನೋಡಿ ಶಾಪಿಂಗ್ನ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ಇನ್ನೊಂದು ಸ್ಪೆಷಾಲಿಟಿ ಏನು ಗಂಗಾವತಿ ಸಿಲ್ಕ್ ಪ್ಯಾಲೇಸ್ನಲ್ಲಿ ಅಂದರೆ, ಆಲ್ರೆಡಿ ನಾನು ತಮ್ಮನೇಲಿ ಅನೌನ್ಸ್ ಮಾಡಿರೋ ಹಾಗೆ 40% ಸೇಲ್ ನಡೀತಾ ಇದೆ ಮೈಸೂರು ಕ್ರೇಪ್ ಸಿಲ್ಕ್ ಮೇಲೆ. ಸೊ ನಿಮಗೆ 120 GSM ಎಲ್ಲ ಜಸ್ಟ್ ನಿಮಗೆ 7000, 8000, 9000, 10,000 ಒಳಗಡೆ ಸಿಗ್ತಾ ಇದೆ. ಇಷ್ಟು ಬ್ಯೂಟಿಫುಲ್ ಸ್ಯಾರಿ ನಿಮಗೆ ಎಲ್ಲೂ ಸಿಗಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಟ್ರಸ್ಟ್. ಹಾಗೆ ನೀವು ಯಾರಾದರೂ ಯಾವುದನ್ನು ತೊಗೊಂಡ್ರೆ ಬೆಸ್ಟ್ ಅಂತ ಕೇಳೋದಾದರೆ, ನನ್ನ ಪ್ರಕಾರ ಫ್ರೆಂಡ್ಸ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸಲ್ಲಿ ಸ್ಟಾರ್ಟಿಂಗ್ ಬಂದುಬಿಟ್ಟು 60 ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. 60, 70, 80, 90 ಹಾಗೆ 120 ಗ್ರಾಮ್, ಅಪ್ ಟು 120 ಗ್ರಾಮ್ವರೆಗೆ ನಿಮಗೆ ಬರುತ್ತೆ. ಸೊ ನೀವು 120 ಗ್ರಾಮ್ನ ತೊಗೊಂಡ್ರೆ ಸ್ವಲ್ಪ ಸ್ಯಾರಿ ವೆಯ್ಟ್ ಜಾಸ್ತಿ ಇರುತ್ತೆ ಮತ್ತು ಜೆರಿ ಪ್ಯೂರಿಟಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬಾ ರಿಚ್ ಲುಕ್ನ ನಿಮಗೆ ಕೊಡುತ್ತೆ. ಸೊ ಇದು ಅಷ್ಟೇ. ಈಗ ನೀವು ಕೇಳ್ಬೋದು, ಹಂಗಾದ್ರೆ 80 GSM, 60 GSM ಇದೆಲ್ಲ ರಿಚ್ ಲುಕ್ ಕೊಡಲ್ವ ಅಂತ. ಅದು ಖಂಡಿತವಾಗ್ಲೂ ರಿಚ್ ಲುಕ್ ಕೊಡುತ್ತೆ, ಬಟ್ ಅದು ವೆಯ್ಟ್ ಕಡಿಮೆ ಇರೋದ್ರಿಂದ ಸ್ವಲ್ಪ ತಿನ್ ಲೇಯರ್ ಆಗಿ ಬರುತ್ತೆ. ಸೊ ಬೇಕಿದ್ರೆ ನೀವು ಅಲ್ಲಿ ಅಬ್ಸರ್ವ್ ಮಾಡ್ಬೋದು, ಸ್ಯಾರೀಸ್ನ ಎರಡನ್ನೂ ಇಟ್ಕೊಂಡು ನೀವು ನೋಡ್ಕೊಬೋದು. ಸೊ ಇವಾಗ ನೋಡಿ, ನೆಕ್ಸ್ಟ್ ನಾನಿಲ್ಲಿ 120 GSM ತೋರಿಸ್ತಾ ಇದ್ದೀನಿ ಆ್ಯಂಡ್ 90 GSM ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಅದರಲ್ಲೂ ಕಲಂಕಾರಿ ಪ್ರಿಂಟ್ಸ್ ಆಗಿರ್ಬೋದು, ಹಾಗೆ ಇವಾಗ ರೀಸೆಂಟಾಗಿ ಬಂದಿರುವಂಥ ಚೆಕ್ಸ್ ಬಾರ್ಡರ್ಸ್ ಆಗಿರ್ಬೋದು, ಈ ಥರ ಬ್ಯೂಟಿಫುಲ್ ಕಲೆಕ್ಷನ್ಸ್ ಎಲ್ಲ ಇದೆ. ಸೊ ಬನ್ನಿ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಹಾಗೆ ನೀವು ನನ್ನ ಚಾನಲ್ನಲ್ಲಿ ಇದೇ ಮೊದಲನೇ ಬಾರಿಗೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮಗೆ ಹುಬ್ಬಳ್ಳಿಯಲ್ಲಿ ಇನ್ಯಾವುದಾದ್ರೂ ಶಾಪ್ಸ್ಗಳು ನಿಮಗೆ ಬೇಕು ಅಂತ ಇದ್ದರೆ ಅದನ್ನು ಕೂಡ ವಿಡಿಯೋ ಮಾಡಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಇವಾಗ ಕಲೆಕ್ಷನ್ಸ್ನ ನೋಡ್ತಾ ಹೋಗೋಣ.
ತುಂಬ ಒಳ್ಳೆ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ ಸರ್ ಇದು ಸ್ಯಾರಿ. ನೆಕ್ಸ್ಟ್ ಇದು ಓಪನ್ ಮಾಡಿ ಸರ್.
ಬೇರೆ ತೋರ್ಸೋಣ.
ಹಾಂ, ಇದು ತೋರಿಸಿ ಸರ್. ಇದೆಲ್ಲ ಓಪನ್ ಮಾಡಿ ತೋರಿಸ್ಬಿಡಿ ಸರ್, ಆಮೇಲೆ ನಾವು ವ್ಯೂವರ್ಸ್ ಕೇಳ್ತಾರೆ ಅದು ಓಪನ್ ಮಾಡಿಲ್ಲ ಅಂತ. ಇದು ಸೇಮ್ ಪ್ರೈಸಲ್ಲೇ ಇದೆ ಸರ್?
Same same same, ಸ್ವಲ್ಪ ಒಂದು 100 ರೂಪಾಯಿ.
same price. ಹಾಂ, ಕಲರ್ ಕಾಂಬಿನೇಷನ್ ಬೇರೆ ಇದೆ. ಇದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಬಾರ್ಡರ್.
Rare colour combination ಅವೆಲ್ಲ.
ಹ್ಞೂ ಹ್ಞೂ
ಇದು ಕೂಡ ಚೆನ್ನಾಗಿದೆ. ಲೈಟ್ ಕನಕಾಂಬರ ಕಲರ್, ಬ್ರೌನ್ ಕಾಂಬಿನೇಷನ್.
ಹ್ಞೂ ಎಸ್, ಇದಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಯಾರು ಉಟ್ರು ಚೆನ್ನಾಗಿ ಕಾಣಿಸುತ್ತೆ ಇದು ಸಾರಿ.
ಯಾಕಂದ್ರೆ ಈ ಕಲರ್
ಹೌದು, ಹಾಂ.
ಯಾರಿಗಾದ್ರೂ ಮ್ಯಾಚ್ ಆಗುತ್ತೆ. ಆಮೇಲೆ ಕಾಂಬಿನೇಷನ್ ಏನ್ ಬರ್ತಾವಲ್ಲ, ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ.
ಹಾಂ. ಹೌದು, ಇದು ಬ್ಲೌಸು ಗ್ರೀನ್ ಬರುತ್ತೆ ಸರ್.
ಗ್ರೀನ್ ಬರುತ್ತೆ.
ಪ್ಲೇನ್ ಗ್ರೀನ್ ಬರುತ್ತೆ. ಓಕೆ, ಇದೆಲ್ಲ ಪ್ರೈಸ್ ಸೇಮ್ ಇದೆ ಅಲ್ಲ ಸರ್? ಫಸ್ಟ್ ಇದು 80 GSM ಬರುತ್ತೆ ಇದೆಲ್ಲ. ಇದು ಬಾರ್ಡರ್ ನೋಡಿ, ತುಂಬಾ ಡಿಫ್ರೆಂಟ್ ಆಗಿದೆ.
ಲೈಟ್ ಸ್ಮಾಲ್ ಬಾರ್ಡರ್ ಬರುತ್ತೆ.
ರಾಯಲ್ ಬ್ಲೂ ಬ್ಲೌಸ್ ಬರುತ್ತೆ, ಗ್ರೇ. ಹಾಂ, ಮೈಸೂರು ಸಿಲ್ಕ್ ವೇರ್ ಮಾಡಿದಾಗಂತೂ ಎಂಥವ್ರಿಗೂ ಚೆನ್ನಾಗಿ ಕಾಣಿಸುತ್ತೆ ಇದು. ಹಾಂ, ನೆಕ್ಸ್ಟ್.
ಮೈಸೂರು ಸಿಲ್ಕಲ್ಲಿ ಚೆಕ್ಸ್ ಬರುತ್ತೆ.
ಚೆಕ್ಸ್, ಓಕೆ.
ಸ್ಮಾಲ್ ಚೆಕ್ಸ್ ಅಲ್ಲಿ.
ವಾವ್.
ಈ ಚೆಕ್ಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು 120 GSM ಅಲ್ಲಿದೆ. ಬ್ಲೌಸ್ ಬಂದರೆ ಸೆಲ್ಫ್ ಬ್ಲೌಸ್ ಬರುತ್ತೆ, ಅಂದರೆ ಸೇಮ್ ಕಲರ್ ಕಂಟಿನ್ಯೂ ಆಗುತ್ತೆ. ಇದು ನೋಡಿ ಸ್ವಲ್ಪ ಬಾರ್ಡರ್ ಡಿಫ್ರೆಂಟ್ ಆಗಿದೆ, ಸ್ವಲ್ಪ ಲೈನ್ಸ್ ಬಾರ್ಡರ್ ಥರ ಬಂದಿದೆ, ಅದರ ಒಂದು ಪುಟ್ಟ ಪುಟ್ಟ ಸ್ಟಾರ್ಸ್ ಥರ ಬಂದಿದೆ. ಇದು ಸ್ವಲ್ಪ ನಾವು ವೇರ್ ಮಾಡಿದಾಗ ತುಂಬಾ ಎಲಿಗೆಂಟ್ ಲುಕ್ನ ಕೊಡುತ್ತೆ ಇದು. ಸೊ ಇದು ಬಂದುಬಿಟ್ಟು ಸ್ವಲ್ಪ ಟ್ರೆಂಡಲ್ಲಿ ಇದೆ. ಇದು 3D border ಅಂತ ಹೇಳ್ಬಿಟ್ಟು 3Dಯಲ್ಲಿ ಬರ್ತಾ ಇದೆ. ಆಲ್ಮೋಸ್ಟ್ ಇದು ಟ್ರೆಂಡ್ ಬಂದು ಒಂದು 1.5-2 ಇಯರ್ಸೇ ಆಯಿತು ಮೈಸೂರು ಸಿಲ್ಕಲ್ಲಿ. ಸೊ ಇದೆಲ್ಲವೂ ಕೂಡ ನಿಮಗೆ 120 GSM ಅಲ್ಲೇ ಸಿಗ್ತಾ ಇದೆ. ಆ್ಯಂಡ್ ಬ್ಲೌಸ್ ಕಾಂಬಿನೇಷನ್ ಕೂಡ ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆ್ಯಂಡ್ ಆಲ್ರೆಡಿ ನಾನು ಹೇಳಿದಾಗೆ 120 GSM ಇರುವಂಥ ಸ್ಯಾರೀಸ್ ಎಲ್ಲ ನಿಮಗೆ 7,000, 8,000, 9,000, 10,000 ರೇಂಜಿಗೆ ಸಿಗ್ತಾ ಇದೆ. ಅಂದರೆ 35 to 40% off ನಿಮಗೆ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಮೇಲೆ ಸಿಗ್ತಾ ಇದೆ. ಆ್ಯಂಡ್ ಇದು ನೋಡಿ ಬ್ಯೂಟಿಫುಲ್ ಸ್ಯಾರಿ ಅಂತಲೇ ಹೇಳ್ಬೋದು. ಇದು ಕಲರ್ ಎಷ್ಟು ಚೆಂದ ಇದೆ ಅಲ್ಲ. ಸೊ 120 GSM ಇರುತ್ತೆ ಇದು. ಸೊ ಇದು ಅಷ್ಟೇ ಬ್ಲೌಸು ಸೆಲ್ಫ್ ಬ್ಲೌಸ್ ಬರುತ್ತೆ, ಅಂದರೆ ಸೇಮ್ ರನ್ನಿಂಗ್ ಬ್ಲೌಸ್ ಇದು ಕಂಟಿನ್ಯೂ ಆಗುತ್ತೆ. ನಿಮಗೆ ಯಾರಿಗಾದರೂ ಬಾರ್ಡರ್ ತುಂಬಾ ಸಿಂಪಲ್ ಆಗಿರಬೇಕು, ಸ್ವಲ್ಪ ಎಲಿಗೆಂಟ್ ಲುಕ್ ಕೊಡಬೇಕು ಅಂತಂದರೆ ಚೆನ್ನಾಗಿದೆ. ನೆಕ್ಸ್ಟ್ ಸ್ಯಾರೀಸ್ ಬಂದು ಕಲಂಕಾರಿ ಪ್ರಿಂಟಲ್ಲಿ ಬಂದಿರುವಂಥ ಸ್ಯಾರೀಸ್ ಇದೆಲ್ಲ. ಸೊ ಇದಂತೂ ನಿಜವಾಗ್ಲೂ ಸ್ಯಾರೀಸ್ ಎಷ್ಟು ಬ್ಯೂಟಿಫುಲ್ ಆಗಿದೆಯೋ ಪ್ರೈಸ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದು GSM ಅಂದರೆ 80 GSM ಅಲ್ಲಿ ನಿಮಗೆ ಸಿಗ್ತಾ ಇದೆ. ಪ್ರೈಸ್ ನಿಮಗೆ 4,500, 5,000, 5.5 thousand ರೇಂಜಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಬ್ಯೂಟಿಫುಲ್ಲಲ್ಲಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಕರೆಂಟ್ಲಿ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಸ್ಯಾರೀಸ್ ಇದೆಲ್ಲ. ಸೊ ಇದು ಅಷ್ಟೇ ನಿಮಗೆ 120 GSM ಅಲ್ಲಿ ತೊಗೊಂಡ್ರೆ ಇನ್ನೂ ಬ್ಯೂಟಿಫುಲ್ ರಿಚ್ ಲುಕ್ನ ಕೊಡುತ್ತೆ. ಸೊ ಇದರಲ್ಲಿ ತುಂಬಾ ವೆರೈಟೀಸ್ ಇದೆ. ನಾನು ಏನಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದರೆ ಶಾಪಲ್ಲಿ ತುಂಬಾ ಕ್ರೌಡ್ ಇದ್ದಿದ್ದರಿಂದ ಗಜಿಬಿಜಿ ಗಜಿಬಿಜಿ ಆ ಸೌಂಡ್ ಬರ್ತಾ ಇದೆ, ನಿಮಗೆ ಕ್ಲಾರಿಟಿ ಸಿಗಲ್ಲ ಅನ್ನೋದಕ್ಕೋಸ್ಕರ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸೊ ನಿಮಗೇನಾದರೂ ಇನ್ ಬಿಟ್ವೀನ್ ಅದೇ ಸ್ಯಾರಿ ಕಲೆಕ್ಷನ್ಸ್ ನಿಮಗೆ ಬೇಕು, ಪ್ರೈಸ್ದು ಏನಾದರೂ ಬೇಕಂದರೆ ಸ್ಕ್ರೀನ್ಶಾಟ್ ಮಾಡಿ ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ನೀವು ಕಳಿಸಿದ್ರೆ ಅವ್ರು ಡೀಟೇಲ್ ಆಗಿ ಪ್ರೈಸ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಅವ್ರು ಎಲ್ಲವನ್ನೂ ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಫ್ರೆಂಡ್ಸ್.
Okay sir.
ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಇದು ಪ್ರಿಂಟು. ಸರ್, ಇದು 80 GSM? ಅಂದರೆ ಒಳ್ಳೆ ಪ್ರೈಸಲ್ಲಿ ನಿಮ್ಗೆ ಸಿಗ್ತಾ ಇದೆ ಇಷ್ಟು ಒಳ್ಳೆ ಡಿಸೈನ್ಸ್ ಇರುವಂಥ ಸ್ಯಾರೀಸು.
ಪ್ರಿಂಟ್ ನೋಡಿ, ತುಂಬ ರೇರ್ ಪ್ರಿಂಟ್ ಇವೆಲ್ಲ. ಇದು ಬಂದು ಪಲ್ಲು ಬರುತ್ತೆ.
ವಾವ್, ಸೂಪರ್ ಆಗಿದೆ ಸರ್. ಇದೇನು ಪ್ರೈಸ್ ಬರುತ್ತೆ ಸರ್ ಸ್ಯಾರಿ?
6950 madam.
6950.
ಇದೆಲ್ಲ ತುಂಬ ಪೀಸ್ ಬೇಕು ಅಂತಂದರೆ ಎಲ್ಲ ಅದರಲ್ಲಿ ಇದು ಕೂಡ
ಇದು ಫುಲ್ ಫ್ಲೋರಲ್ ಡಿಸೈನ್ ಇದೆ. ಇದು ಮ್ಯಾಂಗೋ ಬಾರ್ಡರಲ್ಲಿ ಫ್ಲೋರಲ್ ಡಿಸೈನ್.
ಕಲರ್ ಚೆನ್ನಾಗಿದೆ. ಲೈಟ್ ಗ್ರೀನ್ ಮೇಲೆ ಪಿಂಕ್ ಕಾಂಬಿನೇಷನ್.
ಕಾಂಬಿನೇಷನ್ ಚೆನ್ನಾಗಿದೆ ಇದು. ಹಾಂ,
ಉಟ್ಕೊಂಡ್ರೆ ಒಂದು ನಾಲ್ಕು ಜನ ಕೇಳಬೇಕು.
ಹೌದು.
ಲೈಟ್ ಪ್ರಿಂಟೆಡ್ ಸಿಲ್ಕ್ ಬರುತ್ತೆ ಇದು.
ಹ್ಞೂ ಹ್ಞೂ
ಪ್ರಿಂಟೆಡ್ ಸಿಲ್ಕ್ ರೆಡ್ ಬರುತ್ತೆ.
ಇದು 80 GSM ಅಥವಾ 100 ಬರುತ್ತಾ?
ಹೌದು, ಇದು 80 ಬರುತ್ತೆ.
80 ಬರುತ್ತೆ. ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಷ್ಟು ಕಲರ್ಸ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ.
ತುಂಬ ಬರ್ತವೆ ಕಲರ್ಸ್, ಡಿಸೈನ್ಸ್ ತುಂಬ ಬರ್ತವೆ.
ಹುಬ್ಳಿ ದಾಜಿಬಾನ್ಪೇಟ್ ಗಂಗಾವತಿ ಸಿಲ್ಕ್ ಪ್ಯಾಲೇಸ್. ಎಲ್ಲೂ ಅಡ್ರೆಸ್ ಕನ್ಫ್ಯೂಸ್ ಆಗಂಗೇ ಇಲ್ಲ. ಗಂಗಾವತಿ ಸಿಲ್ಕ್ ಪ್ಯಾಲೇಸ್ ಅಂದರೆ ಆಟೋ ಅವರು ಎಲ್ಲರೂ ಕರ್ಕೊಂಬಂದು ತೋರಿಸ್ತಾರೆ.
ಹುಬ್ಳಿಯಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ.
ಹೌದು. ಹಾಂ, ಹ್ಞೂ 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 ಅಫಿಷಿಯಲ್ ಸ್ಯಾರಿ ಅಂತಲೇ ಹೇಳ್ಬೋದು ಇದು.
ಮೈಸೂರು ಸ್ಮಾಲ್ ಬಾರ್ಡರ್ ತೋರಿಸಿದ್ನಲ್ಲ, ಅದರಲ್ಲಿ ಇದಕ್ಕೆ ಕಲರ್ಸ್ ಕೂಡ
ಅಫಿಷಿಯಲ್ ಕಲರ್, ಫುಲ್ ಫೇರ್ ಆಗಿರೋರಿಗೆ ಇದು ಚೆನ್ನಾಗಿ ಕಾಣಿಸುತ್ತೆ.
ತುಂಬ ಚೆನ್ನಾಗಿ ಕಾಣ್ತದೆ. Dark colours.
Self blouse ಬರುತ್ತೆ ಸರ್ ಇದಕ್ಕೆ?
120 ಗ್ರಾಮ್ ಬರುತ್ತೆ.
120 ಗ್ರಾಮ್.
120 ಗ್ರಾಮ್ ಬರುತ್ತೆ.
ಸರ್, ಇದರಲ್ಲಿ ಏನಾದರೂ ಆಫರ್ ಇದೆಯಾ ಮೈಸೂರು ಸಿಲ್ಕ್ಲಿ?
ಇದೆಲ್ಲ ನಿಮಗೆ ಆಫರ್ದೇ ಬರ್ತಾ ಇರೋದು.
ಹಾಂ
ಆ್ಯಕ್ಚುಲಿ ಒರಿಜಿನಲ್ ಪ್ರೈಸ್ ಬಂದು ನಿಮಗೆ ಜಸ್ಟ್ 11,800 ಬರುತ್ತೆ, 850.
ಓಕೆ. ಹಾಂ,
ಆಮೇಲೆ ಆಫ್ಟರ್ ಡಿಸ್ಕೌಂಟ್ ಬಂದು ನಿಮಗೆ 7,110 ಬರುತ್ತೆ.
120 GSM 7000 ಕೊಡ್ತಾ ಇದ್ದೀರಾ.
ಹೌದು, 40% ಡಿಸ್ಕೌಂಟಲ್ಲಿ ಇದೆ.
ವಾವ್, ಓಕೆ.
ಏನು ಹಾಕೋಗಿದ್ರೆ ನೀವು ಕೇಳ್ಬಿಡಿ, ಕೇಳ್ಬಿಟ್ಟು ನೀವು ಹಾಕಿ.
ಹಾಂ ಹಾಂ
ಆಮೇಲೆ ಇದು ಕೂಡ ಚೆನ್ನಾಗಿದೆ, ಲ್ಯಾವೆಂಡರ್ ಕಲರ್, lavender with pink
ಹಾಂ, lavender with pink. ಹ್ಞೂ ಹ್ಞೂ
pink blouse ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್, ಬಾಡಿ ಫುಲ್
ಹ್ಞೂ ಚೆಕ್ಸು, ಬಿಗ್ ಚೆಕ್ಸು ಮತ್ತು ಬಾರ್ಡರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದೆಲ್ಲ.
ತುಂಬ ರೇರ್ ಕಲರ್. ಹಾಂ, ಸೆಲ್ಫ್ ಚೆಕ್ಸ್ ಅಂತ ಇದಕ್ಕೆ.
ಸೆಲ್ಫ್ ಚೆಕ್ಸಾ? ಓಕೆ.
ಪ್ರಿಂಟ್
Next tomato red. ಇದು ಅಷ್ಟೇ, ಫುಲ್ ಫೇರ್ ಇರೋರು ಹಾಕೊಂಡ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಇದು. ಇದು ಸೆಲ್ಫ್ ಬ್ಲೌಸ್ ಬರುತ್ತೆ ಸರ್?
ಇದು 120 ಗ್ರಾಮ್.
120 ಗ್ರಾಮು. ಇದಕ್ಕೆ ಕ್ರೀಮ್ ಕಲರ್ ಬ್ಲೌಸ್ ಹಾಕೊಂಡ್ರೆ ತುಂಬ ಚೆನ್ನಾಗಿದೆ.
ಆಮೇಲೆ ಪಲ್ಲು ಏನಿದೆಯಲ್ಲ, ಬಿಗ್ ಪಲ್ಲು ಬರುತ್ತೆ ಇದರಲ್ಲಿ.
ಹಾಂ, ಬಿಗ್ ಪಲ್ಲು. ಓಕೆ,
ಬಿಗ್ ಪಲ್ಲು ಇದೆ.
ತೋರಿಸ್ಬಿಡ್ತೀನಿ ನೋಡಿ. 120 ಗ್ರಾಮ್ ಆಗಿರೋದ್ರಿಂದ ವೆಯ್ಟ್ ಕೂಡ ಹಂಗೆ ಇದೆ ಇದು.
120 ಗ್ರಾಮ್.
ಹ್ಞೂ ಹ್ಞೂ
ಅದ್ರ ಪ್ರೈಸ್ ಬಂದು ನಿಮಗೆ 7,900 after discount. Before discount 13,000 ಇದೆ.
After discount. ಓಕೆ, ತುಂಬ ಚೆನ್ನಾಗಿದೆ ಇದು. ಗೋಲ್ಡ್ ಕಲರ್ ಅಥವಾ ಕ್ರೀಮ್ ಕಲರ್ ಬ್ಲೌಸ್ ಹಾಕಿದ್ರೆ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಕಾಣುತ್ತೆ. ಗೋಲ್ಡ್ ಕಲರ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹೌದು.
ಅದರಲ್ಲಿ ಇದು 140 ಗ್ರಾಮ್ ಅಂತ ಮೊಬೈಲ್ ಕೇಳಿದ್ರೆ ಗ್ರಾಮ್ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಓ, ಅದಕ್ಕೆ ತುಂಬ ಹೆವಿ ಇದೆ ಅಲ್ಲ ಸರ್ ಇದು? ಹಾಂ ಹಾಂ
140 ಗ್ರಾಮು. ಬಾರ್ಡರ್ ಕೂಡ ನಿಮಗೆ ತುಂಬ ಬಿಗ್ ಬಾರ್ಡರ್ ಬರುತ್ತೆ.
ಬ್ಲೌಸ್ ರನ್ನಿಂಗ್ ಬರುತ್ತೆ ಇದು?
ಹಾಂ, ಬ್ಲೌಸ್ ರನ್ನಿಂಗ್ ಬರುತ್ತೆ.
Self blouse.
Same self colour blouse
ಮತ್ತು ಬಾರ್ಡರ್ ಬಂದು ಬ್ರೊಕೆಟ್ ಬಾರ್ಡರ್ ಅಲ್ಲ ಇದು? ಮೈಸೂರು ಸಿಲ್ಕಲ್ಲಿ ಬ್ರೊಕೆಟ್ ಬಾರ್ಡರ್, ಗಟ್ಟಿ ಬಾರ್ಡರಾ?
ಗಟ್ಟಿ ಬಾರ್ಡರ್ ಬರುತ್ತೆ ಇದು.
ಓಕೆ.
9,510 ಬರುತ್ತೆ.
Final price.
ಹೌದು ಮೇಡಮ್, ಇದು ಫೈನಲ್ ಪ್ರೈಸ್ ಇದೆ.
Before price 15,850 ಇದೆ, ಆಫ್ಟರ್ 9.5 ಇದೆ.
9,150. ಹಾಂ,
Baby pink and lavender combination. ಇದು ಕಾಂಟ್ರಾಸ್ಟ್ ಬರುತ್ತೆ ಅನ್ಕೋತೀನಿ ಬ್ಲೌಸು.
ಬ್ಲೌಸ್
ಹಾಂ, ಈ ಕಲರ್ ಬರುತ್ತೆ, ಪಲ್ಲು ಕಲರು. ವಾವ್.
ಇದು ಬ್ಲೌಸ್ ಮರೂನ್ ಬಾರ್ಡರ್,
ಹ್ಞೂ ಹ್ಞೂ 3D 3D ಅಲ್ಲ ಸರ್ ಇದು?
ಹಾಫ್ ಆ್ಯಂಡ್ ಹಾಫ್ ಥರ ಬರುತ್ತೆ, ಸ್ಕರ್ಟ್ ಬಾರ್ಡರ್ ಅಂತಾರೆ.
ಹಾಫ್. ಓಕೆ. ಹ್ಞೂ ಹ್ಞೂ
ಪಿಂಕ್ಗೆ ಮರೂನ್ ಬರೋದು ತುಂಬ
ಸ್ವಲ್ಪ ರಿಚ್ ಆಗಿದೆ ಇದು ಸ್ಯಾರಿ ಬಂದು.
ವೇರ್ ಆದಮೇಲೆ
ಹ್ಞೂ
ಬ್ಲೌಸ್ ಬರುತ್ತೆ.
ಹ್ಞೂ ಪ್ಲೇನ್ ಬರುತ್ತೆ ರಾಣಿ ಪಿಂಕಲ್ಲಿ. ಇದು ಎಷ್ಟು ಸರ್? 120,000 ಇರೋ ಸ್ಯಾರಿನ ಜಸ್ಟ್ 12,000 ರುಪೀಸ್ಗೆ ಆಫರ್ ಮಾಡಿದ್ದಾರೆ ನೋಡಿ. ಹ್ಞೂ ಹ್ಞೂ ಹ್ಞೂ
ಸೆಲ್ಫ್ ಚೆಕ್ಸ್ ಪ್ರಿಂಟ್ ಎಲ್ಲ ಸೆಲ್ಫ್ ಕಲರ್.
ಸೆಲ್ಫ್ ಬ್ಲೌಸ್ ಬರುತ್ತಾ? ಪ್ಲೇನ್ ಬರುತ್ತೆ ಇದು.
ಇದು ಬ್ಲೌಸ್ ಎಲ್ಲ ಮೈಸೂರು ಸಿಲ್ಕಲ್ಲಿ ಏನಂತಾರೆ, ನಿಮ್ಗೆ ಮೆಟೀರಿಯಲ್ ಕೂಡ ಫುಲ್ ಸಾಫ್ಟ್ ಬರುತ್ತೆ.
ಹ್ಞೂ ಸಾಫ್ಟ್ ಬರುತ್ತೆ ಹೌದು. ಕ್ರೇಪ್ ಸಿಲ್ಕ್, ಮೈಸೂರು ಸಿಲ್ಕ್ ಅಂದ್ರೆ ಸಾಫ್ಟ್ ಮೆಟೀರಿಯಲ್. ಈ ಬೆಣ್ಣೆ ಅಂತ ಹೇಳ್ತೀವಲ್ಲ, ಆ ಥರ ಬರುತ್ತೆ ಇದು. ಹೌದು. ವಾವ್, ಇದಂತೂ ಸೂಪರ್ ಕಾಂಬಿನೇಷನ್ ಇದಲ್ಲ ಸರ್?
ಬ್ಯೂಟಿಫುಲ್ ಆಗಿದೆ.
ಹಾಂ ಹ್ಞೂ ತುಂಬಾ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನ್ನು.
ಬಾರ್ಡರ್ ಕೂಡ ಹೊಸದು.
ಫುಲ್ ಓಪನ್ ಮಾಡಿ ಸರ್ ಸ್ಯಾರಿ ಇದು. ಇದು ಎಷ್ಟು GSM ಬರುತ್ತೆ?
ಇದು 120.
120. ಇದು ಪ್ರೈಸ್ ರೇಂಜ್ ಏನು ಬರುತ್ತೆ? 18,050 ರುಪೀಸ್ ಇದೆ. ಆಫ್ಟರ್ ಡಿಸ್ಕೌಂಟ್ ನಿಮಗೆ 10,830 ರುಪೀಸಿಗೆ ಸಿಗ್ತಾ ಇದೆ ಈ ಸ್ಯಾರಿ. ಬ್ಲೌಸ್ ಕಾಂಟ್ರಾಸ್ಟ್ ಅಲ್ಲ ಸರ್ ಇದು? ಈ ಕಲರ್ ಬರುತ್ತೆ ಪ್ಲೇನಲ್ಲಿ. 3D ಅಲ್ಲ ಸರ್ ಇದನ್ನು?
ವೇರ್ ಆಗಿರೋರಿಗೆ ವೇರ್ ಮಾಡ್ತಾರೆ.
ಹಾಂ ಹೌದು, ಇದು 3D ಅಲ್ಲ ಸರ್ ಇದು?
3D ಸಾರಿ, 3D ಆನಂದ ಬ್ಲೂ ಬರುತ್ತೆ.
ಹ್ಞೂ ಇದು blouse ಹೆಂಗೆ ಬರುತ್ತೆ? ಸ್ಕೈ ಬ್ಲೂ ಬರುತ್ತಾ? ಹಾಂ, ಆನಂದ ಬ್ಲೂ ಅಲ್ಲ? ಹ್ಞೂ ಬ್ಯೂಟಿಫುಲ್ ಆಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 15,350 ಇದೆ, 9,200 ರುಪೀಸ್ಗೆ ಸಿಗ್ತಾ ಇದೆ. ವಾವ್. ಏನು ಸರ್ ಇದು? ಬಾಟಲ್ ಗ್ರೀನ್ ಅಲ್ಲ? ಹಾಂ, ಪ್ಲೇನು ತುಂಬಾ ಅಫಿಷಿಯಲ್ ಆಗಿ ಲುಕ್ ಕೊಡುತ್ತೆ ಇದು. ಸೂಪರ್ ಆಗಿದೆ. ಇದು ಪಲ್ಲು ಬರುತ್ತಲ್ಲ?
ಇದೆ ಪಲ್ಲು, ಸಿಂಪಲ್ ಪಲ್ಲು ಬರ್ತದೆ.
ಹ್ಞೂ ಹ್ಞೂ
ಆಮೇಲೆ ಬಾಡಿ ಫುಲ್ ಈ ಥರ
ಇದಕ್ಕೂ ಅಷ್ಟೇ ಕ್ರೀಮ್ ಬ್ಲೌಸ್ ಹಾಕ್ಬಿಟ್ರೆ ಕಾಂಟ್ರಾಸ್ಟ್ ಆಗಿ ಸಖತ್ತಾಗಿ ಕಾಣಿಸುತ್ತೆ ಇದು.
ಗೋಲ್ಡ್ ಕಲರ್ ಹಾಕ್ಬೋದು.
ಹಾಂ, ಇದು ಪ್ರೈಸ್ ರೇಂಜ್ ನಿಮಗೆ 8,668 ರುಪೀಸ್ ಆಗುತ್ತೆ. ಮೇನ್ ಪ್ರೈಸ್ ಬಂದು 14,280 ರುಪೀಸ್ ನಿಮಗೆ. ತುಂಬಾ ಚೆನ್ನಾಗಿದೆ ಇದು. ಬಟ್ ಇದೆಲ್ಲ ವೇರ್ ಮಾಡಿದಾಗಲೇ ಲುಕ್ ಕೊಡೋದು, ಹಾಗೆ ನೋಡೋದಕ್ಕಿಂತ. ಹೌದು.
ಲೈಟ್
ಅಗೇನ್ 3D.
ಇದು ಕೂಡ 3D ಸಾರಿ ಬರುತ್ತೆ.
ಹ್ಞೂ ಹ್ಞೂ
ಬ್ಲೌಸ್ ಬರುತ್ತೆ, ಬಾಡಿ ಫುಲ್ ಈ ಥರ.
ಹ್ಞೂ ಇದು ಪ್ರೈಸ್ ಏನು ಬರುತ್ತೆ? 15,350, after discount 9,210 rupees ಆಗುತ್ತೆ.